ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸ್ಥಾವಂ ಸ್ಥಾವಮಿತಿ ಪ್ರೇಮ್ಣಾ ಸ್ಮಾರಂ ಸ್ಮಾರಂ ಗುರುಂ ಸ್ವಕಂ ಸುಧೀಯಾನಂದಿತಸ್ತೇನ ರೌಪ್ಯಪೀಠಮಥಾಗಮತ್. ತತಃ ಶ್ರೀಕೃಷ್ಣಸೇವಾಯಾಂ ನಿಷ್ಣಾತಧಿಷಣೋ ಯತಿ ಅವಸಚ್ಚತುರೋ ಮಾಸಂಶ್ಚತುರೋ ಮತರಕ್ಷಣೆ ತೇ ವನೇನ ಚರಾಮೀತಿ ಸಂಕಲ್ಪ್ಯ ಪ್ರೀತಯೇ ಹರೇಃ ತತ್ಯಾಜ ತತ್ತಶಿಬಿಕಾಂ ಚಾಮರೇ ಚಾಮರೇಡಿತಃ ಪಿತವಾಸೋಭೃತಂ ದೇವಮವಲಂಬ್ಯ ಸದಾ ಹೃದಿ ವಿನಾ ಅಲಮಲ್ಲಕಾದನ್ಯದ್ವಾಸೋ ನಾಧತ್ತ ವಿತ್ತಮಃ ಮಠೀಯ ವಿದುಷಾಂ ಸ್ಥಾನೆ ಪೃಥುಕ್ಪಾಕಕೃತಾಮಸೌ ದ್ವಿತ್ರಾಣಾಮಚರದ್ಭಿಕ್ಷಾಂ ಶಿಕ್ಷಾಕೃದ್ಯತಿನಾಮಿವ ಮಾಧುರ್ಯಾದಿರಸಾಸ್ವಾದ ವಾಂಛಮಪ್ಯಹಃ ತ್ಯಜನ್ ಮಾಧುರ್ಯೈಕರಸಾಸ್ವಾದ ನಿರತೋ ಭೂದನಾರತಂ ಹರಿಪಾದಾರ್ಪಿತೈರ್ನಿತ್ಯಂ ತುಳಸೀದಲಮಾತ್ರಕೈಃ ಉಪದಂಶವದಂಧಾಶ್ನ ನಿಂಧೆ ಸ್ಮ ಯತಿ ಸಿಂಧುರಃ ಭೈಕ್ಷಮಾತ್ರಕೃತಾಹಾರಃ ಕೃಪ್ತತ್ರಿಸವನಾಪ್ಲವಃ ರಾಮಪೂಜಾಪರೋ ನಿತ್ಯಮತ್ಯಶೇತಾಖಿಲಾನ್ಯತೀನ್ ಪ್ರತಿಸಂಧ್ಯಂ ವ್ಯಧಾದ್ವಿಷಣೋ ರಷ್ಟೋತ್ತರಶತಂ ನತೀಃ ತತೋಪಿ ದ್ವಿಗುಣೀಭೂತ ಪ್ರದಕ್ಷಿಣಪುರಸ್ಸರಂ ಸಕಾಷ್ಠಮೌನನಿಯಮಃ ಸ್ವಪ್ರೇಷ್ಟಹರಿತೋಷಣಂ ಚಕ್ರೇ ವ್ಯಾಖ್ಯಾಸಿಂಹನಾದೈರ್ವಕ್ರೇತರಮತಿರ್ಯತಿ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ಜನಾರ್ದನ ಸೂರಿ ವಿರಚಿತ ಶ್ರೀ ವಿದ್ಯಾಧೀಶ ವಿಜಯ ಮಹಾಕಾವ್ಯದ ಸಪ್ತಮ ಸರ್ಗದ 51ರಿಂದ 60 ಶ್ಲೋಕಗಳವರೆಗೆ. ಅದರ ಭಾವಾರ್ಥ ಹೀಗಿದೆ. ಶ್ರೀ ವಿದ್ಯಾಧೀಶ ತೀರ್ಥರು ಭಕ್ತಿಯಿಂದ ಗುರುಗಳ ಮಹಿಮೆಯನ್ನು ಈ ರೀತಿಯಾಗಿ ಕೇಶವಾಚಾರ್ಯರ ಮುಂದೆ ಸ್ತೋತ್ರ ಮಾಡಿದರು ಮತ್ತು ಸ್ಮರಣೆ ಮಾಡಿದರು. ನಂತರ ಕೇಶವಾಚಾರ್ಯರಿಗೆ ತಿಳಿಸಿ ರಜತಪೀಠಪುರಕ್ಕೆ ತೆರಳಿದರು. ರಜತಪೀಠಪುರಕ್ಕೆ ಎರಡನೆಯ ಸಲ ಆಗಮನ. ಶ್ರೀಕೃಷ್ಣನ ಸೇವೆಯಲ್ಲಿಯೂ ಮಧ್ವಮತದ ರಕ್ಷಣೆಯಲ್ಲಿಯೂ ನಿಪುಣರಾದ ಶ್ರೀ ವಿದ್ಯಾಧೀಶ ತೀರ್ಥರು ರಜತಪೀಠಪುರದಲ್ಲಿ ಚಾತುರ್ಮಾಸವನ್ನು ಕೈಗೊಂಡರು. ಉಡುಪಿಯ ರಥಬೀದಿಯಲ್ಲಿರುವ ಉತ್ತರಾದಿ ಮಠವನ್ನು ಶ್ರೀ ವಿದ್ಯಾಧೀಶ ತೀರ್ಥರು ಈ 4 ತಿಂಗಳ ಕಾಲ ಇದ್ದಾಗ ಕಟ್ಟಿಸಿದರು. ಶ್ರೀಕೃಷ್ಣನ ಪ್ರೀತಿಗಾಗಿ ಇನ್ನು ಮುಂದೆ ಪಾದಚಾರಿಯಾಗಿಯೇ ಇರುವೆನು ಎಂದು ಸಂಕಲ್ಪ ಮಾಡಿ ವಿದ್ಯಾಧೀಶ ತೀರ್ಥರು ಪಲ್ಲಕ್ಕಿಯನ್ನೂ ಚಾಮರಗಳನ್ನೂ ತ್ಯಾಗ ಮಾಡಿದರು. ಪೀತಾಂಬರಧಾರಿಯಾದ ಶ್ರೀಕೃಷ್ಣನನ್ನು ಸದಾ ಹೃದಯದಲ್ಲಿ ಧ್ಯಾನಿಸುತ್ತಾ ಜ್ಞಾನಿಗಳಾದ ಶ್ರೀ ವಿದ್ಯಾಧೀಶ ತೀರ್ಥರು ಕೌಪೀನವನ್ನು ಮಾತ್ರ ಧರಿಸಿದರು. ಯತಿಗಳಿಗೂ ಆಚರಣೆಯನ್ನು ತಿಳಿಸಿಕೊಡುವಷ್ಟು ದೃಢವ್ರತರಾದ ಶ್ರೀ ವಿದ್ಯಾಧೀಶ ತೀರ್ಥ ಯತಿಗಳು ಸ್ವಯಂ ಪಾಕ ಮಾಡಿಕೊಳ್ಳುವವರಾದ ಇಬ್ಬರು ಮೂವರು ಮಠದ ವಿದ್ವಾಂಸರಲ್ಲಿ ಭಿಕ್ಷೆ ಸ್ವೀಕರಿಸುತ್ತಿದ್ದರು.
ಲಕ್ಷ್ಮೀಪತಿಯಾದ ಭಗವಂತನ ಗುಣಗಳೆಂಬ ರಸದ ಆಸ್ವಾದನೆಯಲ್ಲಿ ಸದಾ ನಿರತರಾದ ಶ್ರೀ ವಿದ್ಯಾಧೀಶ ತೀರ್ಥರು ಮಾಧುರ್ಯಾದಿ ಲೌಕಿಕ ರಸಗಳ ಇಚ್ಛೆಯನ್ನೂ ಕೂಡ ಬಿಟ್ಟರು. ಇದು ಆಶ್ಚರ್ಯಕರವಾದದ್ದು. ಸಾರಾತ್ ಸಾರತರೋ ಹರಿಹಿ ಎಂಬ ಶಾಸ್ತ್ರವಚನವನ್ನು ಪಾಲಿಸಿದರು. ಯತಿಶ್ರೇಷ್ಠರಾದ ಶ್ರೀ ವಿದ್ಯಾಧೀಶ ತೀರ್ಥರು ಘೃತ, ಸೂಪ, ಶಾಖಾದಿಗಳನ್ನು ತ್ಯಜಿಸಿ ಶ್ರೀಕೃಷ್ಣನಿಗೆ ಅರ್ಪಿತವಾದ ಕೇವಲ ತುಳಸಿ ದಳಗಳಿಂದ ಕೂಡಿದ ಅನ್ನವನ್ನು ಸ್ವೀಕರಿಸುತ್ತಿದ್ದರು. ಇದರಿಂದ ಅವರ ದೇಹದ ಕಾಂತಿಯು ಇನ್ನೂ ಹೆಚ್ಚಿತು. ತ್ರಿಕಾಲದಲ್ಲಿ ಸ್ನಾನ ಮಾಡುವವರು, ಶ್ರೀರಾಮದೇವರ ಪೂಜೆಯಲ್ಲಿ ಸದಾ ಆಸಕ್ತರು, ಒಂದು ಹೊತ್ತು ಮಾತ್ರ ಭಿಕ್ಷೆ ಸ್ವೀಕರಿಸುವವರು ಆದ ಶ್ರೀ ವಿದ್ಯಾಧೀಶ ತೀರ್ಥರು ತಮ್ಮ ಆಚರಣೆಗಳಿಂದ ಎಲ್ಲ ಯತಿಗಳನ್ನು ಮೀರಿಸಿದರು. ಪ್ರತಿದಿನ ಸಾಯಂಕಾಲ ಶ್ರೀಕೃಷ್ಣನಿಗೆ 108 ನಮಸ್ಕಾರಗಳನ್ನು, ಅದರ ಎರಡರಷ್ಟು ಪ್ರದಕ್ಷಿಣೆಗಳನ್ನು ಶ್ರೀ ವಿದ್ಯಾಧೀಶ ತೀರ್ಥರು ಹಾಕುತ್ತಿದ್ದರು. ಮಹಾತ್ಮರಾದ ಅಂದರೆ ರುಜುಬುದ್ಧಿಯುಳ್ಳ ಶ್ರೀ ವಿದ್ಯಾಧೀಶ ತೀರ್ಥರು ಕಾಷ್ಟಮೌನ ವ್ರತವನ್ನು ಆಚರಿಸುತ್ತಿರುವಾಗಲೂ ಹರಿಯ ಪ್ರೀತಿಗೋಸ್ಕರ ಸಿಂಹನಾದದಂತೆ ಗಂಭೀರ ಧ್ವನಿಯಿಂದ ಸತ್ಶಾಸ್ತ್ರ ಪ್ರವಚನ ವ್ಯಾಖ್ಯಾನಗಳನ್ನು ಮಾಡುತ್ತಿದ್ದರು. ಮುಂದಿನ ಭಾಗವನ್ನು ನಾಳೆ ನೋಡೋಣ. ಹರೇ ಶ್ರೀನಿವಾಸ, ಕೃಷ್ಣಾರ್ಪಣಮಸ್ತು.